ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಿಗೆಲ್ಲ ಗೊತ್ತಿಲ್ಲ ನಂದಿ ಬೆಟ್ಟ ಎಂದರೆ, ಈ ನಂದಿ ಬೆಟ್ಟದ ಬಗ್ಗೆ ಒಂದು ವಿಶೇಷವಾದ ಮಾಹಿತಿ ಇದೆ. ಇದರ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಸಾವಿರದ ಏಳ್ನೂರ ತೊಂಬತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ನಂದಿ ಬೆಟ್ಟ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತ್ತು. ಬ್ರಿಟಿಷರ ಪಾಲಿಗಿದು ಲಿಟಲ್ ಇಂಗ್ಲೆಂಡ್ ಆಗಿತ್ತು. ಅವರು ತಂಗಲೆಂದೇ ಇಲ್ಲಿ ಬಂದು ಬಂಗಲೆ ನಿರ್ಮಿಸುತ್ತಿದ್ದರು. ನೋಡ ನೋಡುತ್ತಿದ್ದಂತೆಯೇ ದುರ್ಗವನ್ನು ಸುಂದರ ಗಿರಿಧಾಮವನ್ನಾಗಿ ಬ್ರಿಟಿಷರು ರೂಪಾಂತರಿಸಿದರು. ಮೊಟ್ಟಮೊದಲು ನಂದಿ ಬೆಟ್ಟವನ್ನು ಅಭಿವೃದ್ಧಿಪಡಿಸಿದ ಬ್ರಿಟಿಷರಲ್ಲಿ ಕರ್ನಲ್ ಕುಪ್ಪೇಜ್ ಒಬ್ಬ ಪ್ರಮುಖರು. ಹದಿನೇಳನೇ ಶತಮಾನದಲ್ಲಿ ಕರ್ನಲ್ ಕುಪ್ಪೇಜ್ ಮೊಟ್ಟಮೊದಲು ಯುರೋಪಿನಲ್ಲಿ ಬೆಳೆಯುತ್ತಿದ್ದ ಗಿಡಗಳನ್ನು ತರಿಸಿ ನಂದಿ ಬೆಟ್ಟದ ಮೇಲೆ ನೆಡೆಸಿ ಉದ್ಯಾನ ಮಾಡಿದರು. ಈಗಲೂ ಅಮೃತ ಸರೋವರ ಹಿಂಭಾಗದಲ್ಲಿ ಎರಡೂವರೆ ಶತಮಾನದಷ್ಟು ಹಳೆಯ ಮರಗಳಿರುವ ಕುಪ್ಪೇಜ್ ಉದ್ಯಾನವನ್ನು ನೋಡಬಹುದಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಮೊಟ್ಟಮೊದಲು ಆಲೂಗೆಡ್ಡೆಯನ್ನು ಪರಿಚಯಿಸಿ ಸ್ಥಳೀಯ ರೈತರಿಗೆ ಬೆಳೆಯಲು ಪ್ರೋತ್ಸಾಹಿಸಿದ ಹೆಗ್ಗಳಿಕೆ ಸಹ ಕರ್ನಲ್ ಕುಪ್ಪೇಜ್ಗೆ ಸಲ್ಲುತ್ತದೆ. ಈಸ್ಟ್ ಇಂಡಿಯಾ ಕಂಪನಿಯ ಮದ್ರಾಸ್ ಆರ್ಮಿಯಲ್ಲಿ ಜನರಲ್ ಆಗಿದ್ದ ಜೇಮ್ಸ್ ವೆಲ್ಷ್ ನಂದಿ ಬೆಟ್ಟದ ಬಳಿ ತನ್ನ ತುಕಡಿಯೊಂದಿಗೆ ಸಾವಿರದ ಎಂಟುನೂರ ಹತ್ತು ಹನ್ನೊಂದರಲ್ಲಿ ಇದ್ದ. ಆತ ತನ್ನ ನಲವತ್ತು ವರ್ಷಗಳ ಮಿಲಿಟರಿ ಸೇವೆಯ ಬಗ್ಗೆ ಮಿಲಿಟರಿ ರೆಮಿನಿಸೆನ್ಸಸ್ ಎಂಬ ಪುಸ್ತಕದಲ್ಲಿ ದಾಖಲಿಸಿಟ್ಟಿದ್ದರು. ಅದರಲ್ಲಿನ ನಂದಿ ಬೆಟ್ಟದ ಚಿತ್ರಣವನ್ನು ಬಲು ಸುಂದರವಾಗಿ ವರ್ಣಿಸಿದ್ದಾರೆ. ಮಾರ್ಕ್ ಉಳಿಸಿದ ಮಾರ್ಕ್ ಕಬ್ಬನ್: ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಸರ್ ಮಾರ್ಕ್ ಕಬ್ಬನ್ ಮೈಸೂರು ರಾಜ್ಯದ ಕಮಿಷನರ್ ಆಗಿ ನೇಮಕಗೊಂಡರು. ಅವರು ನಂದಿ ಬೆಟ್ಟದ ಅಭಿವೃದ್ಧಿಗೆ ಆಸಕ್ತಿ ವಹಿಸಿದರು. ತನ್ನ ಮೂಲ ಸ್ಥಳ ಐಲ್ ಆಫ್ ಮ್ಯಾನ್ ನೆನಪಿಸುವ ನಂದಿ ಬೆಟ್ಟಕ್ಕೆ ಅವರು ಆಕರ್ಷಿತರಾಗಿದ್ದರು. ರಾಜ್ಯವನ್ನು ಎಂಟು ಕಂದಾಯ ವಿಭಾಗಗಳಾಗಿ ವಿಂಗಡಿಸಿದವರು ಕಬ್ಬನ್. ಅವುಗಳಲ್ಲಿ ನಂದಿದುರ್ಗ ವಿಭಾಗವೂ ಒಂದಾಯಿತು. ತಾನು ಕಮಿಷನರ್ ಆದ ನಂತರ ಕಬ್ಬನ್ ಬೇಸಿಗೆಯಲ್ಲಿ ನಂದಿ ಬೆಟ್ಟದಲ್ಲಿ ತಂಗುತ್ತಿದ್ದರು. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ತನ್ನ ಎರಡನೇ ಅಧಿಕೃತ ನಿವಾಸವಾಗಿ ಅವರು ನಂದಿ ಬೆಟ್ಟದಲ್ಲಿ ಕಬ್ಬನ್ House ಅನ್ನು ನಿರ್ಮಿಸಿದರು. ಕಬ್ಬನ್ ಬೇಸಿಗೆಯ ಮೂರರಿಂದ ನಾಲ್ಕು ತಿಂಗಳು ನಂದಿ ಬೆಟ್ಟದ ಕಬ್ಬನ್ ಹೌಸ್ನಲ್ಲಿದ್ದುಕೊಂಡೇ ಆಡಳಿತ ನಡೆಸುತ್ತಿದ್ದರು. ನಂದಿ ಬೆಟ್ಟದಲ್ಲಿ ಅತ್ಯಂತ ಎತ್ತರದ ಸ್ಥಳದಲ್ಲಿ ಕಬ್ಬನ್ House ನಿರ್ಮಿಸಲಾಗಿದೆ. ಈಗಲೂ Sir Mark Cubbon, Commissioner of Mysuru ಅವರ ಬೇಸಿಗೆ ನಿವಾಸ ಎಂಬುದಾಗಿ ಕಟ್ಟಡದ ಮೇಲಿನ ಫಲಕದಲ್ಲಿ ಕಾಣಬಹುದು. ವಿದೇಶಿಯರು ಕಟ್ಟಿಸಿರುವ ಐತಿಹಾಸಿಕ ಕಟ್ಟಡ. ಕಬ್ಬನ್ House ಸುತ್ತ ಇನ್ನೂ ಕೆಲವು ಐತಿಹಾಸಿಕ ಕಟ್ಟಡಗಳಿವೆ. ಅವುಗಳಲ್ಲಿ ಮುಖ್ಯವಾದುದು ಓಕ್ ಲ್ಯಾಂಡ್ಸ್ House. ಓಕ್ ಜಾತಿಯ ಮರಗಳು ಇಲ್ಲಿ ಹೆಚ್ಚಾಗಿದ್ದುದರಿಂದ ಈ ಹೆಸರು ಬಂದಿದೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಸರ್ ಮಾರ್ಕ್ ಕಬ್ಬನ್ ಅವರ ಆಪ್ತ ಕಾರ್ಯದರ್ಶಿಯಾಗಿದ್ದ ಕನ್ನಿಂಗ್ ಹ್ಯಾಮ್ ತಮ್ಮ ವಾಸಕ್ಕಾಗಿ ಕಟ್ಟಿಕೊಂಡ ಬಂಗಲೆ ಇದು. ಗಾಂಧೀಜಿ ಬಂದಾಗ ಉಳಿದಿದ್ದರಿಂದಾಗಿ ಇದು ಗಾಂಧಿ ನಿಲಯವೆಂದು ಹೆಸರಾಗಿದೆ.
ಕರ್ನಲ್ ಹಿಲ್ ಕಟ್ಟಿಸಿದ್ದ ಗ್ಲೆಟೆಂಟ್ಸ್ House ಬೆಟ್ಟದ ಮೇಲಿನ ಪ್ರಸ್ಥಭೂಮಿಯ ನಡುವಿನ ಕಣಿವೆಯ ಬಳಿ ಇದೆ. ಇದನ್ನು ನವೀಕರಿಸಿ ಅರ್ಕಾವತಿ ಕಾಟೇಜ್ ಎನ್ನುತ್ತಾರೆ. ಚೀಫ್ ಎಂಜಿನಿಯರ್ ಜನರಲ್ ಸ್ಯಾಂಕಿ ದೇವಸ್ಥಾನದ ಬಳಿ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಹಲವು ಕೋಣೆಗಳನ್ನು ಕಟ್ಟಿಸಿದ್ದರು. ಅದನ್ನು ಸ್ಯಾಂಕಿ ರೂಮ್ಸ್ ಎಂದು ಕರೆಯಲಾಗುತ್ತಿತ್ತು. British ಮಹಿಳೆಯ ಸಮಾಧಿ. ಆದರೆ ಜಾನ್ ಗ್ಯಾರೆಟ್ ಅವರಿಗೆ ಸೇರಿದ್ದ ಒಂದು ಸಣ್ಣ ಕಟ್ಟಡ ಮಾತ್ರ ಅವರ ಹೆಸರಿನಲ್ಲಿಯೇ ಉಳಿದಿತ್ತು. ಬೆಂಗಳೂರಿನಲ್ಲಿ British ಕಾಲದಲ್ಲಿ ಶಿಕ್ಷಣ ಇಲಾಖೆ ನಿರ್ದೇಶಕರಾಗಿದ್ದ ಜಾನ್ ಗ್ಯಾರೆಟ್ ಅವರ ಪತ್ನಿ ಸೋಫಿಯಾ ಗ್ಯಾರೆಟ್ ಅವರ ಸಮಾಧಿ ಬ್ಯಾಂಬೂ House ಪ್ರದೇಶದಲ್ಲಿ ಒಂದು ಮೂಲೆಯಲ್ಲಿ ಇದೆ. ನಂದಿದುರ್ಗದಲ್ಲಿ ಏಪ್ರಿಲ್ ಹತ್ತು ಸಾವಿರದ ಎಂಟುನೂರ ಅರವತ್ತೇಳರಂದು ನಿಧನರಾದ ಜಾನ್ ಗ್ಯಾರೆಟ್ರ ಪ್ರಿಯ ಪತ್ನಿ ಸೋಫಿಯಾ ಗ್ಯಾರೆಟ್ ಅವರ ನೆನಪಿನಲ್ಲಿ ಎಂದು ಅದರ ಮೇಲೆ ಬರೆಯಲಾಗಿದೆ. ಗ್ಯಾರೆಟ್ ದಂಪತಿ ತಮ್ಮ ಮಗಳು ಮತ್ತು ಅಳಿಯ ಜೊತೆಯಲ್ಲಿ ನಂದಿ ಬೆಟ್ಟದ ಮೇಲಿನ ತಮ್ಮ ಮನೆಯಲ್ಲಿ ತಂಗುತ್ತಿದ್ದರು. ಗ್ಯಾರೆಟ್ ದಂಪತಿಯ ಅಳಿಯ ಬೆಂಜಮಿನ್ ಲೂಯಿಸ್ ರೈಸ್ ಶಾಸನಶಾಸ್ತ್ರದ ಪಿತಾಮಹ ಎಂದೇ ಹೆಸರಾದವರು. ಭಾರತದ ಮೊಟ್ಟಮೊದಲ ಗವರ್ನರ್ ಜನರಲ್ ಅವರ ಪತ್ನಿ ಲೇಡಿ ಕ್ಯಾನಿಂಗ್ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ನಂದಿ ಬೆಟ್ಟಕ್ಕೆ ಭೇಟಿ ನೀಡಿ ಕೆಲಕಾಲ ತಂಗಿದ್ದರು. ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಎಪ್ಪತ್ತರವರೆಗೆ ಮೈಸೂರಿನ ಕಮಿಷನರ್ ಆಗಿದ್ದ ಹಾಲ್ ಬಿ ಬೌರಿಂಗ್ ಅವರ ಪತ್ನಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇಲ್ಲಿ ತಂಗಿದ್ದರು. ಇವರು ತಮ್ಮ ಪತ್ರಗಳು ಹಾಗೂ ಪುಸ್ತಕದ ಮೂಲಕ ನಂದಿ ಬೆಟ್ಟದ ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದಾರೆ. ಕಬ್ಬನ್ House ಮಾರಾಟ. ಸರ್ ಮಾರ್ಕ್ ಕಬ್ಬನ್ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಕಮಿಷನರ್ ಪದವಿಗೆ ರಾಜೀನಾಮೆಯನ್ನಿತ್ತು ತನ್ನ ಮೂಲ ಸ್ಥಳ ಐಲ್ ಆಫ್ ಮ್ಯಾನ್ಗೆ ಹೊರಡುತ್ತಾರೆ. ಜಿ ಜಿ ಬ್ರೌನ್ ಎಂಬ British ಮೂಲದ ವ್ಯಕ್ತಿ ಕಬ್ಬನ್ House ಸೇರಿದಂತೆ ಸುತ್ತಮುತ್ತಲಿನ ಸ್ಥಳವನ್ನು ಸರ್ ಮಾರ್ಕ್ ಕಬ್ಬನ್ ಅವರು ಹೊರಡುವ ಮುನ್ನ ಕೊಂಡುಕೊಂಡರು. ಹಾಗಾಗಿ ಆ ಕಾಲಘಟ್ಟದಲ್ಲಿ ಬ್ರೌನ್ಸ್ ಪ್ರಾಪರ್ಟಿ ಅಥವಾ ಬ್ರೌನ್ಸ್ ಲಾಡ್ಜ್ ಎಂದು ಈ ಕಟ್ಟಡವನ್ನು ಕರೆಯಲಾಗುತ್ತಿತ್ತು. ನಂತರ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಮೈಸೂರು ಸರ್ಕಾರ ಜಿ ಜಿ ಬ್ರೌನ್ಸ್ಗೆ ಹದಿನೈದು ಸಾವಿರ ನೀಡಿ ಅವರಿಂದ ಕಬ್ಬನ್ House ಹಾಗೂ ಸುತ್ತಮುತ್ತಲಿನ ಸ್ಥಳವನ್ನು ಖರೀದಿಸಿತು. ಇದರೊಂದಿಗೆ ಬೆಟ್ಟದ ಮೇಲಿನ ಎಲ್ಲ ಕಟ್ಟಡಗಳು ಮತ್ತು ಆಸ್ತಿಗಳು ಸರ್ಕಾರದ ಸ್ವತ್ತಾದವು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ಒಂದು like ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.